ಅವ್ರು ಎಷ್ಟು ಕಲಿಸ್ತಾರ ಅದೇ ಒಂದು ಮಹಾಜ್ಞಾನ ಅಂತ ಹೇಳಿ ಏನಪ್ಪಾ ಅಂದ್ರೆ ಗುರುವಿನ ಸ್ಥಾನ ದೊಡ್ಡದು ಅಂತ ನಡೀತಾ ಇದ್ರು. ಅದೇ ಗುರುಕುಲ ಪದ್ಧತಿ. ಅದಕ್ಕ ನಾವು ನಮ್ಮ ಒಂದು ಸಂಪ್ರದಾಯ ಏನದ, ನಮ್ಮ ಹಿಂದೂ ಸಂಪ್ರದಾಯ ಏನದ, ನಮ್ಮ ಭಾರತೀಯ ಸಂಸ್ಕೃತಿ ಏನದ, ನಮ್ಮ ಪರಂಪರೆ ಏನದ, ಇಡೀ ಜಗತ್ತಿಗೆ ಏನಪ್ಪಾ ಅಂದ್ರೆ ವಿಶ್ವಗುರು ಯಾರಪ್ಪ ಅಂತಂದ್ರೆ ನಮ್ಮ ಬಸವಣ್ಣನವರು. ಅದಕ್ಕೆ ಅವ್ರು ನಾವು ಸಾಂಸ್ಕೃತಿಕ ನಾಯಕರು ಅಂತೇಳಿ ನಾವು ಮೊನ್ನೆ ಸರ್ಕಾರ ಘೋಷಣೆ ಮಾಡಿದ. ಅದಕ್ಕೆ ಅವರಾತು ಅಜ್ಜಾರಾತು ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ಇಲ್ಲಿ ಮಾಡ್ತಾ ಇದ್ದೇವೆ. ಅದಕ್ಕೆ ನೀವು ಏನಪ್ಪಾ ಅಂತಂದ್ರೆ ನಿಜವಾಗ್ಲೂ ಕಲಿಸುವಂತ ಮನಸ್ಸು ಏನ್ ಬೇಕು?
ಬರ್ರಿ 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 ಬರ್ರಿ
ನಿಮ್ ಕಡೆ ರೊಕ್ಕ ಐತಿ ರೂಪಾಯಿ ಐತಿ ಅಂತಂದ್ರೆ ರಗಡ್ ಸಾಲಿಗಳದಾವ.
ಬರ್ರಿ ಬರ್ರಿ
ಅರ್ಥ ಆತ? ನಮ್ಮ ಒಂದು ಗುರುಕುಲದ ಈ ಜ್ಞಾನ ಸಮೃದ್ಧಿ ಗುರುಕುಲದ ಒಂದು ಉದ್ದೇಶ ಏನಪ್ಪಾ ಅಂದ್ರೆ ಹಣ ಗಳಿಕೆ ಮಾಡ್ಬೇಕಂತಲ್ಲ. ನಮ್ಮಲ್ಲಿ ಹತ್ತು ಇಪ್ಪತ್ತು ಹುಡುಗರು ಬಂದ್ರೆ ಸಾಕು ನಮ್ಗೆ. ಆದ್ರೆ ನಮ್ಮ ಒಂದು ಕಾನ್ಸೆಪ್ಟ್ ಏನು ಅಂದ್ರೆ ಅದೇ ಮಕ್ಕಳು ದಿನ ಬರಬೇಕು, ಒಂದಿನ ಸಾಲಿ ಬಿಡಬಾರ್ದು. ಮತ್ತ ಅವ್ರು ಎಷ್ಟೇ ದಡ್ಡಿರ್ಲಿ ಅವ್ರಿಗೆ ನಾವೇನ್ ಮಾಡ್ತೇವಿ, ಅಜ್ಜಾರ ಆಶೀರ್ವಾದ್ಲೆ ಓದಾಕ ಬರ್ಯಾಕ ಲೆಕ್ಕ ಪ್ರತಿಯೊಂದು ಹಾಡು, ಆಮೇಲೆ ಸಂಸ್ಕೃತಿ, ನಮ್ಮ ಸಂಸ್ಕಾರ, ನಮ್ದೇನ್ ಲಿಂಗ ಪೂಜೆ ಏನದ, ನಮ್ಮ ಗುರುಗಳ ಪಾದ ಪೂಜೆ ಏನದ, ಪ್ರತಿಯೊಂದು ಅವುಗಳೆಲ್ಲಾನು ನಾವಿಲ್ಲಿ ಅನುಷ್ಠಾನ ಮಾಡ್ಬೇಕು ಅನ್ನೋದು ಒಂದು ನಮ್ಮ ಉದ್ದೇಶ. ಯಾಕಂದ್ರ ರಗಡ್ ಸಾಲಿಗಳು ಅದಾವ ಇವತ್ತೆಲ್ಲ, ಸಿ ಬಿ ಎಸ್ ಸಿ ಆದಿದಂತ ರಗಡ್ ಮಾಡ್ತಾರ, ಅವರೆಲ್ಲ ಕೋಟು ಬೂಟು ಹಾಕಿ ಕಳಿಸ್ತಾರ ಆಯ್ತಾ. ಆ ನಾಳೆ ಅವ್ರು ಅದ ಬೂಟ್ಲೆ ತಂದೆ ತಾಯಿನ ಒದ್ದ ಏನ್ ಮಾಡ್ತಾರ, ವೃದ್ಧಾಶ್ರಮಕ್ಕೆ ಇಡ್ತಾರ. ಹೌದಲ್ರಿ? ಅದ ಆ ಒಂದು ಸಂಸ್ಕಾರ ಆಗ್ಬಾರ್ದು. ಇವತ್ತು ಅಪ್ಪವ್ರ ಆಶೀರ್ವಾದ ಅದು ಮುಖ್ಯ. ಇವತ್ತು ನಾವು ನೀವು ಎಲ್ಲಾರು ಇಷ್ಟು ಮಂದಿ ಕೂಡೇವಂದ್ರು ಅವ್ರ ಒಂದು ಪಾದದ ಧೂಳಿಗೂ ನಾವು ಸಮ ಆಗೋದಿಲ್ಲ. ಯಾಕಂದ್ರೆ ಅವರು ನಮ್ಮ ಒಂದು ಆಶೀರ್ವಾದ ಮಾಡಕ್ ಬಂದಾರ. ಅದಕ್ಕ ಈಗ ಅಜ್ಜರ ಒಂದು ಕೈಯಿಂದ ಏನಪ್ಪಾ ಅಂದ್ರೆ ಇದಕ್ಕ ನಮ್ಮ ಬಸವಾದಿ ಶರಣರ, ನಮ್ಮ ವಿಶ್ವಗುರು ಬಸವಣ್ಣನವರು, ನಮ್ಮ ಸಾಂಸ್ಕೃತಿಕ ನಾಯಕರು ಆಯ್ತಾ, ಅವರಿಗೆ ಒಂದು ಅಜ್ಜಾರು ಏನ್ ಮಾಡ್ಬೇಕು, ಪೂಜೆ ಮಾಡಿ ನಮ್ಗೆಲ್ಲರಿಗೂ ನೆಕ್ಸ್ಟ್ ಆಶೀರ್ವಚನ ಮಾಡ್ಬೇಕಂತ ಐ ಐತಲ್ಲ ಪುಷ್ಪವೃಷ್ಟಿನೇ ಐತಿ. ಅದಕ್ಕ ಈಗ ನಾ ಕಾಯಿ ತೊಡಿ. ಅದಕ್ಕ ನೋಡ್ರಿ, ಹರ ಮುನಿದರು ಗುರು ಕಾಯುವ ಅಂತ. ಅದಕ್ಕ ಒಂದು ಗುರುವಿನ ನಮ್ಮ ಒಂದು ಆಶೀರ್ವಾದ ನಮ್ಮ ನಿಮ್ಮೆಲ್ಲರಿಗೂ ಆಗ್ಲಿ ಸಹಿತ ನಾವು ಅವರ ಒಂದು ಸನ್ಮಾರ್ಗದಲ್ಲಿ ನಾವು ನೀವು ನಡೆಯೋಣ ಅಂತ ಹೇಳ್ತಾ, ಅದಕ್ಕ ಇವತ್ತು ನೀವೆಲ್ಲ ಬಂದಿದ್ದೀರಿ, ನಿಮಗ ಆ ಗುರುವಿನ ಆಶೀರ್ವಾದ ಆಗ್ಲಿ. ಮತ್ತೆ ಇನ್ನೊಂದು ಈ ಒಂದು ಆ, ಗುರುಕುಲ ಹೆಸರು ನಿಮ್ಗೆ ಹೇಳೀನಿ. ಮತ್ತೆ ಈ ಒಂದು ಮನಿ ಹೆಸರು ಶ್ರೀ ಗುರು ಶಾಂತಾನುಗ್ರಹ ನಿವಾಸ. ನಮ್ಮ ಮನಿ ಗುರುಗಳು ನಮ್ಮ ಅಪ್ಪಾರ ಭಾರಿ ಪ್ರೀತಿ ಗೆಳೆಯರು ಇಟಗಿ ಅವರು ಶ್ರೀ ಗುರು ಶಾಂತವೀರ, ಇವರು ಚನ್ನವೀರ. ಇಬ್ರು ನಮಗ್ ಬಹಳ ಖುಷಿ. ಯಾಕಂದ್ರೆ ಶಾಂತವೀರ ಚನ್ನವೀರ ಅವರಿಬ್ಬರು ಆಶೀರ್ವಾದ ಸದಾಕಾಲ ನಮ್ಮ ಮೇಲೆ ಇರ್ಲಿ ಅಂತ ಹೇಳಿ ಪ್ರಾರ್ಥಿಸ್ತಾ ಈಗ ಅಪ್ಪಾರಿಂದ ಆ ಪುಷ್ಪವೃಷ್ಟಿ ಆಗ್ತದ. ದಯವಿಟ್ಟು ಎಲ್ಲರೂ ಎದ್ದು ನಿಂತ್ಕೊಳ್ಳಿ. ಆಗಿರುವಂತ ಆ ಗೌಡಪ್ಪ ಅವರಿಗೂ ಮತ್ತು ಅಕ್ಕರಿಗೂ ಚಪ್ಪಾಳೆ ಮೂಲಕ ಸ್ವಾಗತವನ್ನ.